ನಿಮ್ಗೆ ayushyamandalam ಹೇಗೆ ವರ್ಕ್ ಆಗಿದೆ ಮೇಡಮ್?
ನನಗೆ ಈ ಪ್ರೇಮ ಅವರು ನನ್ನ ಮನೆ ಪಕ್ಕದಲ್ಲೇ ಇದ್ದರು. ಅವರು ನನಗೆ ಮೈಸೂರಿನಲ್ಲೇ, ಹೌದು, ಇಲ್ಲೇ ಕುವೆಂಪು ನಗರ ನಮ್ಮ ಮನೆ ಇಲ್ಲೇ ಹತ್ತಿರ ಇದೆ.
ಮೈಸೂರಲ್ಲ? ಓಕೆ. ಹಾಂ ಹಾಂ ಓಕೆ.
ಅವರು ನಂಗೆ ಪರಿಚಯ ಆದರು. ಅವ್ರು ಹಿಂಗೆ ಹೇಳಿದ್ರು.
ಹ್ಞೂ
ನನಗೆ ಮಂಡಿ ನೋವು ಇತ್ತು ಆ್ಯಕ್ಚುಲಾಗಿ.
ಹ್ಞೂ
ಅವ್ರಿಗೆ ಹೀಗೆ ಅಂತ ಹೇಳಿದ್ದಕ್ಕೆ ಅವರು ಏನೋ ಒಂದು ಪಾಯಿಂಟ್ ಹಾಕಿ ಕೆಲವು ರಾಜ್ಮಾ ಮತ್ತು ಮೆಂತ್ಯ ಅದನ್ನು ಬೆಟ್ಟಿಗೆ ಮತ್ತು ಇಲ್ಲಿಗೆ ಹಸ್ತಕ್ಕೆ ಹಾಕ್ಕೊಳಕ್ಕೆ ಹೇಳಿದರು ಹಿಂಭಾಗ.
ಹ್ಞೂ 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 ಹ್ಞೂ
ಮತ್ತು ಮಂಡಿಗೆ ಏನು ಎಕ್ಸಸೈಸು ಅದು ನಾನು ಮಾಡ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಪರವಾಗಿಲ್ಲ, ಮುಂಚೆಗಿಂತ ಈಗ ಎಷ್ಟೋ ವಾಸಿ. ಓಡಾಡ್ಕೊಂಡಿದ್ದೀನಿ ಹೊರಗಡೆ, ದಿನಾವಾಗಲೂ ವಾಕ್ ಹೋಗ್ತೀನಿ, ಪರವಾಗಿಲ್ಲ.
ಓಕೆ.
ಆಮೇಲೆ ಬಣ್ಣದ್ದು ಬರ್ಕೊಳಕ್ಕೆ ಹೇಳಿದರು, ಅದು ಬರ್ಕೊತಾ ಇದ್ದೀನಿ.
ಹ್ಞೂ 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 ನಿಮ್ಗೆ ಹೇಗೆ ಅನಿಸುತ್ತೆ ಟ್ರೀಟ್ಮೆಂಟ್ಗಳೇನೋ ಮದ್ದು ಮಾತ್ರೆ ಇಲ್ಲಲ್ಲ?
ಮದ್ದು ಮಾತ್ರೆ ಏನಿಲ್ಲ, ಹೌದು, ನಾನು ಆರಾಮಾಗಿದ್ದೀನಿ ಈಗ.
ಓಕೆ. ಹ್ಞೂ. ಅಲ್ಲ, ನಿಮಗೆ ಈಗ ಮದ್ದು ತೊಗೊಂಡ್ರೇ ಕಡಿಮೆ ಆಗುತ್ತೆ ಅಂತ ಇರುತ್ತೆ ಜನರಿಗೆ.
ಇಲ್ಲ ಇಲ್ಲ, ನನಗೇನು ಹಾಗೆ ಅನ್ನಿಸ್ತಾ ಇಲ್ಲ. ನಾನು ಜಾಸ್ತಿ ಏನು ಮೆಡಿಸನ್ ತೊಗೊಳ್ಳಲ್ಲ, BPದೊಂದು ತೊಗೊತೀನಿ ಟ್ಯಾಬ್ಲೆಟು, ಬೇರೆ ಏನೂ ಟ್ಯಾಬ್ಲೆಟ್ ತೊಗೊಳ್ಳಲ್ಲ ನಾನು.
ಹ್ಞೂ. ಓಕೆ. ಹ್ಞೂ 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 ಓಕೆ. ಹಾಂ ಹಾಂ.
ಆಗ ಆದಷ್ಟು ನಾನು ಮನೇಲಿ
ಏನು ಟ್ರೀಟ್ಮೆಂಟ್ ಕೊಟ್ಟರು ಅವ್ರು ನಿಮಗೆ ಮಂಡಿ ನೋವಿಗೆ?
ನನಗೆ ಅದೇ
ಈಗ ನಮ್ಮ ವೆಬ್ಸೈಟಲ್ಲಿ ಅಂತೂ ಒಂದು ಕಿಟ್ ಇದೆ, ಮಂಡಿ ನೋವು ಅಂತ ಕಿಟ್ ಇದೆ, ಅದ್ರಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿರ್ತೇವೆ.
ಹಾಂ ಹಾಂ ಹಾಂ
ನಿಮಗೇನು ಕೊಟ್ಟಿದ್ದಾರೆ ಟ್ರೀಟ್ಮೆಂಟ್ ಅಂತೇಳಿ?
ನನಗೆ ಬಣ್ಣ ಹಾಕ್ಕೊಳಕ್ಕೆ ಹೇಳಿದರು.
ಹಾಂ, ಎಲ್ಲಿ ಹೇಳಿದ್ರಿ ಹೇಳಿ?
ಇಲ್ಲಿಗೆ
ನೀವು ತೋರಿಸ್ಬಾರ್ದಾ ಮೇಡಮ್?
ಇಲ್ಲಿಗೆ ಇಲ್ಲಿಗೆ
ಓಕೆ. ಹ್ಞೂ
ಇಲ್ಲಿಗೆ ಹಾಕ್ಕೊಳಕ್ಕೆ ಹೇಳಿದರು, ಆರೆಂಜ್ ಮತ್ತು ಗ್ರೀನು.
ಹ್ಞೂ ಯಾವ ಬಣ್ಣ ಹೇಳಿದರು? ಓಕೆ. ಹ್ಞೂ, ಹೇಳಿ ಮೇಡಮ್.
ಆಮೇಲೆ ಇಲ್ಲಿಗೊಂದು ಗ್ರೀನ್ ಹಾಕ್ಕೊಳಕ್ಕೆ ಹೇಳಿದರು, ಇಲ್ಲಿಗೂ ಗ್ರೀನು, ಇಲ್ಲಿಗೆ ಮತ್ತು ಇಲ್ಲಿಗೆ ಗ್ರೀನ್ ಹೇಳಿದರು.
ಎಲ್ಲಿ ಹೇಳಿ? ಓಕೆ. ಹಾಂ. ಓಕೆ.
ಸ್ಕೈ ಬ್ಲೂ, ಇಲ್ಲಿಗೆ ಸ್ಕೈ ಬ್ಲೂ.
ಹ್ಞೂ.
ಹಾಂ, ಸ್ಕೈ ಬ್ಲೂ, ಹಾಂ ಹೌದು, ಇಲ್ಲಿಗೂ ಆರೆಂಜಿಗೆ ಸ್ಕೈ ಬ್ಲೂ, ಇಲ್ಲಿಗೂ ಸ್ಕೈ ಬ್ಲೂ ಹೇಳಿದರು.
ಇಲ್ಲಿ ಸ್ಕೈ ಬ್ಲೂ. ಓಕೆ ಓಕೆ. ಹಾಂ. ಓಕೆ.
ರಾತ್ರಿ ಹೊತ್ತು ಎರಡು ಕೈಗೂ ಬ್ಲ್ಯಾಕ್ ಹಾಕ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ, ಮನಸ್ಸು ಶಾಂತಿಯಾಗಿರುತ್ತೆ ಅಂತ ಹೇಳಿದರು.
ಹ್ಞೂ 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 ಓಕೆ
ಅದನ್ನು ಮಾಡ್ಕೊತಾ ಇದ್ದೀನಿ. ಇಲ್ಲಿಗೆ ರಾಜ್ಮಾ ಮತ್ತು ಇಲ್ಲಿಗೆ ಮೆಂತ್ಯ ಯಾವಾಗ ವಾರಕ್ಕೆ 2 ದಿವಸ ಹಾಕ್ಕೊಳ್ಳಿ ಅಂತ ಹೇಳಿದ್ದಾರೆ.
ಓಕೆ. ಹಾಂ ಹಾಂ ಹಾಂ.
ನಾನು ಆರಾಮಾಗಿದ್ದೀನಿ, ಒಂದು ಸ್ವಲ್ಪ ಎಕ್ಸಸೈಸು ಅದೆಲ್ಲ ಮಾಡ್ಕೊತೀನಿ. ಈಗ ವಾಕ್ ಹೋಗ್ತಾಯಿದ್ದೀನಿ.
ಓಕೆ.
ಮನೇಲಿ ಆದಷ್ಟು ನಾನು ಡಯಟಲ್ಲಿ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಂಗೆ ಏನು ಬೇಕೋ ಅಷ್ಟು. ಈಗಂತೂ ಬೇಸಿಗೆಲಿ ಮಧ್ಯಾಹ್ನ ಊಟ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಹಣ್ಣು ಗಿಣ್ಣು ತಿನ್ಕೊಂಡಿರ್ತಿದ್ದೆ.
ಓಕೆ
ಬೆಳಗ್ಗೆ ತಿಂಡಿ ತಿಂದರೆ ಮಧ್ಯಾಹ್ನ ಊಟ ಮಾಡ್ತಿರಲಿಲ್ಲ. ರಾತ್ರಿಗೆ ಮೊಸರನ್ನ ಪಲ್ಯ ಏನಾದ್ರು ತೊಗೊತಾ ಇದ್ದೆ.
ಓಕೆ. ಆಯ್ತು ಮೇಡಮ್, ತುಂಬ ಧನ್ಯವಾದ ನಿಮ್ಮ ಫೀಡ್ಬ್ಯಾಕ್ ಕೊಟ್ಟಿದ್ದಕ್ಕೆ.
ಹಾಂ ಹಾಂ, ತುಂಬ ಚೆನ್ನಾಗಿತ್ತು.
ಏನೋ ಮದ್ದು ಮಾತ್ರೆ ಇಲ್ದೇನೂ ನಿಮ್ಗೆ ಆಗ್ತಾಯಿದೆ.
ಹೌದು, ನಾ ಏನೂ ತೊಗೊತಾ ಇಲ್ಲ.
ನಿಮ್ಗೆ ಹೇಗೆ ಅನಿಸುತ್ತೆ ayushyamandalam?
ಇಲ್ಲ, ನಂಗೆ ತುಂಬ ಚೆನ್ನಾಗಿದೆ ಅನ್ನಿಸ್ತು.
ಓಕೆ. ನಮ್ಮದು ಹೈಯೆಸ್ಟ್ ಕ್ರೌಡ್ ಬಂದುಬಿಟ್ಟು ಬೆಂಗಳೂರು ಬಿಟ್ಟರೆ ಮೈಸೂರೇನೆ ನೆಕ್ಸ್ಟ್.
ಹಾಂ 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 ಹಾಂ. ಇಲ್ಲ, ನಮಗೆ ಪ್ರೇಮ ಪಕ್ಕದಲ್ಲಿ ಬಂದಿದ್ದು ನಮಗೆ ತುಂಬ ಖುಷಿ ಆಯಿತು.
ಹಾಗಾಗಿ ಹಾಂ ಹಾಂ, ಮೈಸೂರಲ್ಲಿ ಇದೆ ಅಂತೇಳಿ.
ಮೈಸೂರಿನಲ್ಲಿ ಗೊತ್ತಿತ್ತಿಲ್ಲ, ಆ್ಯಕ್ಚುಲಾಗಿ ಗೊತ್ತೇ ಇತ್ತಿಲ್ಲ.
ಹಾಂ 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 ಹಾಂ.
ಈಗ ಚೆನ್ನಾಗಿ ಗೊತ್ತಾಯಿತು, ಮಾಡ್ಕೊತಾ ಇದ್ದೀನಿ.
ಓಕೆ. ಹಾಂ ಹಾಂ
ಪಾಪ ಅವ್ರ ಫೋನಲ್ಲೇ ಹೇಳಿ ಅಂತಾರೆ, ನೀವೆಲ್ಲ ಹೋದರೂ ಅಮೇರಿಕಕ್ಕೆ ಹೋದರೂ ಹೇಳಿ ನನಗೆ, ನೀವೊಂದು ಮೆಸೇಜ್ ಕಳಿಸಿ ಆಂಟಿ, ನಿಮಗೆ ನಾನು ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ. ಆಯಿತು. ಯಾರಾದರೂ ಮೈಸೂರಲ್ಲಿದ್ದರೆ ನಾನು ನಮ್ಮ ವಾಟ್ಸಪ್ ಚಾನಲ್ನ ಫಾಲೋ ಮಾಡಿ, ಅದರಲ್ಲಿ ನಿಮಗೆ ನಂಬರ್ನ ಕೊಡ್ತೇನೆ.
ಹ್ಞೂ, ನಿಮ್ಮದು ಮಾತು ತುಂಬ ಕೇಳ್ತಾ ಇರ್ತೀನಿ ನಾನು.
ಹೌದಾ? ಓಕೆ
ಹ್ಞೂ, ಯೂಟ್ಯೂಬಲ್ಲಿ.
ಓಕೆ. ನಾವೆಲ್ಲ ಕಡೆ ಬರಲಿಕ್ಕಾಗಲ್ಲ ಮೇಡಮ್, ಹಾಗಾಗಿ ಎಲ್ಲ ಕಡೆನೂ ನೋಡಿ.
ಹ್ಞೂ, ಒಳ್ಳೇದಾಯಿತು. ಇಲ್ಲ, ನಾನು ನೋಡ್ತಾ ಇರ್ತೀನಿ ನಾನು.
ಓಕೆ, ಧನ್ಯವಾದ. Okay.
Okay, thank you sir.